ಭಾರತವನ್ನ ಕೆಣಕಿ ಕಂಗಾಲಾಗಿದೆ ಪಾಕಿಸ್ತಾನ. ಪಹಲ್ಗಾಮ್ ದಾಳಿಯ ಪ್ರತಿಕಾರಕ್ಕೆ ಇಂಡಿಯಾ ಈಗ ಶಪಥವನ್ನು ಮಾಡಿದೆ. ಭಾರತದ ಜೊತೆ ಯುದ್ಧಕ್ಕೆ ಪಾಕ್ ಸೈನಿಕರು ಹಿಂದೇಟನ ಹಾಕ್ತಾ ಇದ್ದಾರೆ. ಪಾಕ್ನಲ್ಲಿ ಸೈನ್ಯಕ್ಕೆ ಸಂಖ್ಯಾಬಲ ಇದ್ರೂ ಕೂಡ ಅವರ ಹತ್ರ ಸಾಮರ್ಥ್ಯ ಇಲ್ಲ. ಯುದ್ಧದ ಹುಮ್ಮಸ್ಸು ಕಳೆದುಕೊಂಡಿದ್ದಾರೆ ಪಾಕ್ ಸೈನಿಕರು. ಪಾಕ್ ಪ್ರಧಾನಿ shehbaz sharif ಮಾತು ಕೇಳ್ತಾ ಇಲ್ಲ ಅಲ್ಲಿನ ಸೇನಾಧಿಕಾರಿಗಳು. ಯುದ್ಧಕ್ಕೆ ಪಾಕ್ ಸೈನಿಕರು ಹಿಂದೇಟು ಹಾಕಲಿಕ್ಕೆ ಕಾರಣಗಳು ಕೂಡ ಇದ್ದಾವೆ. ಯಾಕಂತ ಹೇಳಿದ್ರೆ ಪಾಕ್ನಲ್ಲಿ ಯುದ್ಧೋಪಕರಣಗಳ ಕೊರತೆ ಉಂಟಾಗಿದೆ, ನಿರಂತರವಾಗಿ ಅದು ನಡೀತಾನೆ ಇದೆ. ಸೈನಿಕರಿಗೆ ಸರಿಯಾಗಿ ಊಟನೇ ಕೊಡೋಕ್ಕಾಗುತ್ತಾ ಇರಲಿಲ್ಲ ಅಲ್ಲಿನ ಸರ್ಕಾರಕ್ಕೆ. ಊಟಕ್ಕೂ ಕೂಡ ಗತಿ ಇಲ್ಲ ರೀ, ಅಲ್ಲಿ ಭಿಕ್ಷೆ ಬೇಡುವಂಥ ಪರಿಸ್ಥಿತಿ. ಅತ್ಯಾಧುನಿಕ ಉಪಕರಣಗಳ ಕೊರತೆ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಪಾಕಿಸ್ತಾನ ಕಾಡ್ತಾ ಇದೆ. ಪಾಕಿಸ್ತಾನದಲ್ಲಿ ಅಸಮರ್ಥ ಸೇನಾ ಮುಖ್ಯಸ್ಥರಿದ್ದಾರೆ, ಅವರಲ್ಲೇ ಸಮನ್ವಯತೆ ಇಲ್ಲ. ಒಂದು ಕಡೆ ಬಲೂಚಿ ಬಂಡುಕೋರರ ಹಾವಳಿ ಇದೆ, ತಾಲಿಬಾನ್ಗಳ ಬೆದರಿಕೆ ಕೂಡ ಪಾಕ್ಗೆ ಕಾಡ್ತಾ ಇದೆ. ಪಾಕ್ನಲ್ಲಿ ಭ್ರಷ್ಟಾಚಾರ, ಆತ್ಮಸ್ಥೈರ್ಯ ಕಳೆದುಕೊಂಡಿದ್ದಾರೆ ಅಲ್ಲಿನ ಸೈನಿಕರು. ಸೈನ್ಯವನ್ನೇ ವಿರೋಧಿಸ್ತಾ ಇದ್ದಾರೆ ಪಾಕಿಸ್ತಾನದ ಜನರು, ನಂಬಿಕೆ ಇಲ್ಲ ಅವ್ರಿಗೆ. ಪಾಕ್ಗೆ ಮೂರು ಕಡೆಯಿಂದ ದಾಳಿಯಾಗೋ ಭೀತಿಗಳಿದ್ದಾವೆ. ಒಂದು ಬಲೂಚಿಸ್ತಾನ, ಅವರು ಸಪರೇಟ್ ದೇಶ ಮಾಡಬೇಕು ಅಂತ, ಇನ್ನೊಂದು ಕಡೆ ಅಫ್ಘಾನಿಸ್ತಾನದವರು, ಇನ್ನೊಂದು ಕಡೆ ನಾವು ಭಾರತೀಯರು. ಮೂರು ಕಡೆ ದಾಳಿಯಾಗುವಂಥ ಆತಂಕ ಅವ್ರಿಗೆ ಕಾಡ್ತಾ ಇದೆ. ಆಕಸ್ಮಿಕವಾಗಿ ಹೇಳೋದಾದರೆ ನಾವು ಭಾರತ ಯುದ್ಧ ಶುರು ಮಾಡ್ತು ಅಂತ ಹೇಳಿದ್ರೆ ಪಾಕಿಸ್ತಾನ ಜೊತೆಗೆ ಇದೇನು ದೊಡ್ಡ ಕೆಲಸ ಏನಲ್ಲ, ಆದರೆ ಅದಕ್ಕೆ ಆಗುವಂತಹ ನಷ್ಟ ಅಷ್ಟಿಷ್ಟಲ್ಲ. ಮುಂದೆನೇ ಬರ್ತಾ ಇಲ್ಲ ಅವರು. ಹಂಗಾಗಿದ್ದಿದ್ರೆ, ಅವರು ಯುದ್ಧೋತ್ಸಾಹಿಗಳು, ರಣೋತ್ಸಾಹಿಗಳಾಗಿದ್ದಿದ್ರೆ ಆಲ್ರೆಡಿ ಯುದ್ಧವನ್ನು ಆ ಕಡೆಯಿಂದ ಶುರು ಮಾಡಬೇಕಾಗಿತ್ತು. ಯಾಕಂದರೆ ನಾವೀಗ ರಾಜತಾಂತ್ರಿಕವಾಗಿ ಅವರಿಗೆ ಒಂದೊಂದೇ ಏಟುಗಳನ್ನು ಕೊಡ್ತಾ ಇದ್ದೀವಿ.